ಚಲೋ ಐತ್ರಿ?
ಚಲೋ ಬೆಸ್ಟ್ ಇದೆ ರೀ.
ಹಾಯ್ ಹಲೋ ನಮಸ್ತೆ, ನಾನು Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸೋನಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಮೂಡಲಗಿಯ ಏನು ಸರ್ಕಾರಿ ಪ್ರಾಥಮಿಕ ಶಾಲೆ ಇದೆ, ಅಲ್ಲಿ ಅಪೋಸಿಟ್ ಅಲ್ಲಿ ತಟ್ಟೆ ಇಡ್ಲಿ ಕ್ಯಾಂಟೀನ್, ತುಮಕೂರು ಸ್ಪೆಷಲ್ ತಟ್ಟೆ ಇಡ್ಲಿ ಕ್ಯಾಂಟೀನ್ ಇಲ್ಲಿ ಮೂಡಲಗಿ ಈಗ ಬಂದೈತಿ. ಬನ್ನಿ ಅವರನ್ನ ಮಾತಾಡ್ಸೋಣ, ಈ ಇಡ್ಲಿ ಬಗ್ಗೆ, ಇಡ್ಲಿ ಜೊತೆಯಲ್ಲಿ ಏನೇನ ಸಿಗುತ್ತಂತ ನೋಡೋಣ ಬನ್ನಿ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್. ಇವತ್ತು ರವಿ ಈರಪ್ಪ ಮುತ್ನಾಳ.
ಯಾವ ನಿಮ್ಮದು?
ಇದೆ ಸರ್ ಮೂಡಲಗಿ ಸರ್ ನಮ್ಮದು.
2 ದಿವಸ ಸ್ಟಾರ್ಟ್ ಆಗಿದೆ.
ಸರ್ ಈಗ ಒಂದು 4 ದಿನ ಆಯ್ತು ಈಗ ಚಾಲೂ ಆಗಿ.
ಹೆಂಗೈತ್ರಿ ರೆಸ್ಪಾನ್ಸ್ ಎಲ್ಲ?
ಎಲ್ಲ ಇದೈತೆ, ಮಸ್ತ್ ಚಲೋ ಐತೆ ಸರ್.
ಏನೇನ್ ಸಿಗ್ತೈತಿ ನಿಮ್ ಕಡೆ?
ಸರ್ ಮತ್ತೆ ಅದು ಇಡ್ಲಿ ಅಷ್ಟೇ ರೀ, ಇಲ್ಲಿ ಅಷ್ಟೇ ಮಾಡ್ತೀವಿ ಸರ್.
ಇಡ್ಲಿ ಮತ್ತು ಟೀ ಎಲ್ಲ ಸಿಗ್ತೈತಿ.
ಹಾಂ, ಟೀ ಮಾಡ್ತೀವಿ
ತಟ್ಟೆ ಇಡ್ಲಿ ಇಲ್ಲಿ ಸ್ಪೆಷಲ್ ಆಗಿ ಓಪನ್ ಮಾಡ್ಬೇಕಂತ ಹೆಂಗ ಥಿಂಕ್ ಬಂತ ನಿಮ್ಗೆ?
ಸರ್. ಮತ್ತೆಲ್ಲ ನಮ್ಗೆ ಆತು 15 ಈಗ ಆತು ಒಂದು ದಿವ್ಸ ಅಡ್ಡಾಡಿದೀವಿ ಅಲ್ಲಿ, ಮತ್ತೆ ಇದನ್ನತ್ಲೆ ಮತ್ತೆ ನಮ್ಮೂರಲ್ಲಿ ಒಂದು ಆತು ನಾವು ಇವತ್ತು ಯಾವತ್ತು ಮಾಡ್ಬೇಕಂತ, ಹಾಂ ಮಾಡ್ಬೇಕಂತ ನಾವು.
ಹೊಸಾದ್ ಮಾಡ್ಬೇಕು, ತಟ್ಟೆ ಇಡ್ಲಿ ಸ್ಪೆಷಲ್ ಕೊಡ್ಬೇಕು ಮಂದಿಗೆ.
ಹೌದು ಸರ್, ಅದೇ ಮಾಡಿದ್ವಿ ಸರ್.
ಈಗ ತಟ್ಟೆ ಇಡ್ಲಿ ಜೊತೆ ಏನೇನ್ ಕೊಡ್ತೀರಿ?
ಸರ್ ಅದ್ರ ಕೂಡ ಮತ್ತೆ ಇದು ಇದು ರೀ, ಹಾಂ ಸಾಂಬಾರ ಚಟ್ನಿ ಇಷ್ಟೇ ಸರ್.
ಸಾಂಬಾರ, ಚಟ್ನಿ. ಓಕೆ ಓಕೆ ಸರ್, ತಟ್ಟೆ ಇಡ್ಲಿ ನಾವು ಕೂಡ ಟೇಸ್ಟ್ ಮಾಡ್ತೀವಿ, ಟೇಸ್ಟ್ ಮಾಡಿ ನಮ್ಮ ವೀಕ್ಷಕರಿಗೆ ಹೇಳ್ತೀವಿ.
ಹಾಂ ಓಕೆ ಸರ್, ಓಕೆ ಮಾಡಿ
ಸೊ ಬಹಳ ಖುಷಿ ಆಗುತ್ತೆ ನಿಮ್ಮ ಒಂದು ಇದರಿಂದ. ಅಡ್ರೆಸ್ ಎಲ್ಲಿ ಬರುತ್ತೆ ಇನ್ನೊಮ್ಮೆ?
ಸರ್. ಮತ್ತೆ ಇಲ್ಲಿ ಹಾಂ ಮೂಡಲಗಿಯಲ್ಲೇ ಸರ್ ನಾವು.
ಮೂಡಲಗಿಯಲ್ಲಿ ಕನ್ನಡ ಶಾಲೆ ಎದುರುಗಡೆ.
ಹಾಂ ಹಾಂ ಅಪೋಸಿಟೇ ಕನ್ನಡ ಸ್ಥಳ ಎದುರುಗಡೆ ಮತ್ತೆ ಇಲ್ಲೇ ಇರುತ್ತೆ ಸರ್.
ಎಷ್ಟು ಗಂಟೆಯಿಂದ ಇದು ತಟ್ಟೆ ಇಡ್ಲಿ ಶುರು ಆಗುತ್ತೆ? ಬೆಳಗ್ಗೆಯಿಂದ ಎಷ್ಟು ಗಂಟೆ?
ಹಾಂ ಸರ್ 6ರಿಂದ ಮತ್ತು ಇದು ಇದು ಹಾಂ ಲಾಸ್ಟ್ ಫೈನಲ್ ಆಗಿಬಿಡುತ್ತೆ.
6ರಿಂದ 10 ಗಂಟೆ ಇರುತ್ತೆ, 11 ಗಂಟೆ. ನೋಡ್ರಿ, ತಟ್ಟೆ ಇಡ್ಲಿ ತಿನ್ಬೇಕಾದ್ರೆ 6 ಗಂಟೆಯಿಂದ ಇಲ್ಲಿ ತಟ್ಟೆ ಇಡ್ಲಿ ಶುರು ಆಗುತ್ತೆ, 10 ಗಂಟೆ ತನಕ ಇರ್ತೈತಿ.
ಹಾಂ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ.
ಬೇಗ ಬಂದ್ರೆ ಬಿಸಿ ಬಿಸಿ ಸಿಗ್ತಾವು ತಟ್ಟೆ ಇಡ್ಲಿ. ನೀವು ಕೂಡ ಆ ರುಚಿಯನ್ನ ನೋಡ್ರಿ. ಈ ರುಚಿ ನಾವು ನೋಡಿದ್ವಿ ಈಗಾಗ್ಲೇ. ಸೊ ಬಹಳ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಚಟ್ನಿ ಕೂಡ ಸ್ಪೆಷಲ್ ಆಗಿತ್ತು, ಅದ್ರ ಜೊತೆಗೆ ಸಾಂಬಾರ್ ಕೊಡ್ತಾರೆ, ಅದು ಕೂಡ ಬಹಳ ಅದ್ಭುತವಾಗಿತ್ತು ಅಂತ ಹೇಳ್ತಾ, ನೀವು ಕೂಡ ತಟ್ಟೆ ಇಡ್ಲಿಯನ್ನ ನೀವು ಬೆಳಿಗ್ಗೆ ಎದ್ದ ತಕ್ಷಣ 6 ಗಂಟೆಗೆ ಏನು ಕನ್ನಡ ಶಾಲೆ ಐತಿ, ಅದ್ರ ಅಪೋಸಿಟ್ ತಟ್ಟೆ ಇಡ್ಲಿ ಐತಿ, ಬಂದು ನೋಡ್ರಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.
ಬೆಸ್ಟ್ ಅನಿಸ್ತಾರೆ, ಯಾಕಂದ್ರೆ ಮೂಡಲಗಿ ಹೊಸ ಐಟಮ್ ಯಾರು ಇನ್ನೂ ತನಕ ಮಾಡಿರಲಿಲ್ಲ. ಚಟ್ನಿ ಸಾಂಬಾರ ಮತ್ತು 20 ರುಪೀಸ್ ಒಳಗೆ ಇದು ಬೆಸ್ಟ್ ಅನಿಸಿತ್ತು ನಮಗೆ.
2 ದಿನ ಆತ್ರಿ ನೀವು ತಿನ್ನಾಕ?
ನಾವು ಚಲೋ ಅದಾಗಿಂದ ಸ್ಟಾರ್ಟ್ ಮಾಡಿದೇವ್ರಿ ತಿನ್ನಾಕ.
ಚಲೋ ಐತ್ರಿ?
ಚಲೋ ಬೆಸ್ಟ್ ಇದೆ ರೀ.
ಓಕೆ.